ಮೊಟ್ಟ ಮೊದಲನೇದಾಗಿ ಸುಮಾರು 100ಕ್ಕೂ ಹೆಚ್ಚು ಜನ ಡ್ರಗ್ ಪೆಡ್ಲರ್ಸ್ನ ಜೈಲಿಗೆ ಕಟ್ಟುವಂತ ಕೆಲಸ ಆಯಿತು. ಅದಾದ್ಮೇಲೆ ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡುವಂತ ಸಂದರ್ಭದಲ್ಲಿ ಮತ್ತು ಸಾರ್ವಜನಿಕರ ಒಂದು ಅಭಿಪ್ರಾಯ, ಸರ್ ಪೆಡ್ಲರ್ಗಳು ಎಲ್ಲೋ ಬಂದು ಕೊಟ್ಟೋಗ್ಬಿಡ್ತಾರೆ, ಕನ್ಸ್ಯೂಮರ್ಸ್ ಬಗ್ಗೆ ಏನೂ ಕ್ರಮ ಆಗ್ತಾ ಇಲ್ಲ. ನಮ್ಮ ಮನೆಗಳಲ್ಲಿ ನಾವು ಯಾಕೆ ಹಿಂಗ್ ಮಾಡ್ತೀಯ ನೀನು, ಗಾಂಜಾ ಸೇದಕತ್ತೀಯ, ಗಾಂಜಾ ಯೂಸ್ ಮಾಡಕತ್ತೀಯ ಅಂತ ಕೇಳಿದ್ರೆ ಏನಾಗುತ್ತೆ, ಏನ್ ನನ್ನೇನು ಅರೆಸ್ಟ್ ಮಾಡ್ತಾರ ಅಂದ್ರೆ ಯಾವ ರೀತಿ ಸಿಗರೇಟ್ ಸೇದ್ತಾರೆ, ಯಾವ ರೀತಿ ಮದ್ಯಪಾನ ಮಾಡ್ತಾರೆ, ಅಷ್ಟೇ ರೀತಿಯಲ್ಲಿ ಡ್ರಗ್ ಕನ್ಸಂಪ್ಷನ್ ಕೂಡ ಅನ್ನುವಂಥ ಭಾವನೆ ಸಾಕಷ್ಟು ಜನ ಡ್ರಗ್ ಕನ್ಸ್ಯೂಮರ್ಸ್ ಅಲ್ಲಿ ಇತ್ತು. ನೀವು ನಂಬಲಿಕ್ಕೆ ಮೋಸ್ಟ್ಲಿ ಅಸಾಧ್ಯ ಅನ್ಸುತ್ತೆ. ಸ್ವಂತ ಹೆಂಡತಿಗೆ ಹಿಡ್ಕೊಂಡು ಹೊಡೆದಿರೋರಿದ್ದಾರೆ, ತಾಯಂದ್ರಿಗೆ ಹೊಡೆದಿರೋರಿದ್ದಾರೆ, ಅಜ್ಜಿಂದ್ರಿಗೆ ಹೊಡೆದಿರೋರಿದ್ದಾರೆ, ದುಡ್ಡು ಕೊಡ್ಲಿಲ್ಲ ಅಂತ ಎಳೆದಾಡಿ ಬೀದಿಗೆಳೆದು ಬೀದಿಲಿ ಹೊಡೆದಿರುವಂಥದ್ದು, ಒಳಗೆ ಹೊಡೆದಿರುವಂಥದ್ದು, ಇದು ಮೀರಿ ಇನ್ನು ಏನೇನು ಶೋಷಣೆಗಳಾಗಿದೆ ಅದು ದೇವರಿಗೆ ಗೊತ್ತು, ಅದನ್ನ ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ. ಅವಾಗ ನಾವು ಡಿಸಿಷನ್ ತಗೊಂಡಿಟ್ಟು ಕನ್ಸ್ಯೂಮರ್ಸ್ಗೆ ಭಯ ಹುಟ್ಟಬೇಕು, ಯಾರೋ ತಂದು ಕೊಡ್ತಾರೆ ಕದ್ದು ಅದನ್ನ ತಗೊಂಡಿದ್ರೆ ನಮ್ಗೇನು ಉಪಯೋಗ ಇಲ್ಲ, ಉಪಯೋಗಿಸಿದ್ರೆ ನಮ್ಗೇನು ಉಪಯೋಗ ತೊಂದರೆ ಇಲ್ಲ ಅನ್ನುವಂಥ ಭಾವನೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಕನ್ಸ್ಯೂಮರ್ಸ್ನ ಪಿನ್ ಪಾಯಿಂಟೆಡ್ ಆಗಿ ಐಡೆಂಟಿಫೈ ಮಾಡುವಂತ ಕೆಲಸ ಆಯ್ತು. ಅದು ಒಂದು ದಿನ ಸಂಡೇ ಕಾರ್ಯಾಚರಣೆ ಅಂತ ನಿಮಗೆ ಅನ್ಸುತ್ತೆ, ಅದರಿಂದ 10 ದಿನಗಳ ಪ್ರಯತ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಇರುತ್ತೆ. ಯಾರೋ ಒಬ್ಬ ಶಶಿಕುಮಾರ್ ಅಂತ ಅವ್ನ್ ಡ್ರಗ್ ಕನ್ಸ್ಯೂಮ್ ಮಾಡ್ತಾನೆ ಅಂತಂದ್ರೆ ಅವ್ನ್ ಹಿಡ್ಕೊಂಡ್ ಬರೋದು, ಅವ್ನ್ ಹಿಡ್ಕೊಂಬಂದ್ ನಿನಗೆ ಯಾರು ಕೊಡೋರು, ನೀನ್ ಯಾರಿಗೆ ಕೊಡ್ತೀಯ, ನಿನ್ ಜೊತೆ ಕುತ್ಕೊಂಡು ಡ್ರಗ್ ಕನ್ಸ್ಯೂಮ್ ಮಾಡೋದು ಗಾಂಜಾ ಹೊಡೆಯೋರು ಯಾರು, ಈ ತರ ಅಚ್ಚುಕಟ್ಟಾಗಿ ಎಲ್ಲ ನಾವು ಇಂಟ್ರಾಗೇಷನ್ ಮಾಡಿ ಮಾಡಿ ಮೊದಲನೇ ಡ್ರೈವ್ ಅಲ್ಲಿ 399 ಜನ ಶಂಕಿತ ಗಾಂಜಾ ವ್ಯಸನಿಗಳನ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಟೆಸ್ಟ್ ಮಾಡಿಸಿದಾಗ 255 ಜನ ಪಾಸಿಟಿವ್ ಬರ್ತಾರೆ. 59 ಪ್ರಕರಣ ದಾಖಲು ಮಾಡಿಕೊಂಡು 255 ಜನನ ಒಂದೇ ದಿನ ಅರೆಸ್ಟ್ ಮಾಡ್ತೀವಿ. ಎರಡನೇ ಕೇಸಲ್ಲಿ 467 ಜನ ಚೆಕ್ ಮಾಡಿಸಿದಾಗ ಮತ್ತೆ 251 ಜನ ಪಾಸಿಟಿವ್ ಬರ್ತಾರೆ, ಮತ್ತೆ 45 ಕೇಸನ್ನ ನಾವು ರಿಜಿಸ್ಟರ್ ಮಾಡ್ಕೋತೀವಿ. ಮೂರನೇ ಫೇಸ್ ಅಲ್ಲಿ ವಿದ್ಯಾರ್ಥಿ ಕೇಂದ್ರಿತವಾಗಿ ನಾವು ಗಾಂಜಾ ವಿರುದ್ಧ ಅಭಿಯಾನ ಮಾಡಿದಂತ ಸಂದರ್ಭದಲ್ಲಿ ಸುಮಾರು 370ರಷ್ಟು ಜನರನ್ನ ಅರೆಸ್ಟ್ ವಶಕ್ಕೆ ತಗೊಂತೀವಿ. ಅದರಲ್ಲಿ ಸುಮಾರು 200ರಷ್ಟು ಜನ ಪಾಸಿಟಿವ್ ಆಗ್ತಾರೆ, ಮತ್ತೆ 40 ಹೊಸ ಕೇಸು ರಿಜಿಸ್ಟರ್ ಆಗುತ್ತೆ. ಅಲ್ಲಿಗೆ ಸರಿ ಸುಮಾರು 750 ಜನ ಗಾಂಜಾ ವ್ಯಸನಿಗಳು ಯಾರಿದ್ರು ಅಂತವ್ರನ್ನ ಕೇಸ್ ಬುಕ್ ಮಾಡುವಂಥದ್ದು. ಸರಿ ಸುಮಾರು 150 ಕೇಸ್ ರಿಜಿಸ್ಟರ್ ಮಾಡಿ 750ರಷ್ಟು ಜನರನ್ನ ನಾವು ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಗಲ್ಲಿ ಗಲ್ಲಿಲಿ ಇವತ್ತು ಗಾಂಜಾ ಉಪಯೋಗಿಸಿದ್ರೆ ಕೇಸ್ ಹಾಕಿ ಹಿಡಿದು ಒಳಗೆ ಹಾಕ್ತಾರೆ ಅನ್ನುವಂಥ ಭಯ ಹುಟ್ಟಿದ ಮೇಲೆ.
ಎಲ್ಲ ಒಂದ್ ಕಡೆ ಪೊಲೀಸರು ಗಾಂಜಾ ಮಾದಕ ವಸ್ತುಗಳ ವಿರುದ್ಧ ಕ್ರಮ ತಗೊಂತಿದ್ದಾರೆ ಅನ್ನುವಂತ ಒಂದು ಸಣ್ಣ ಮಾಹಿತಿ ನಿಮಗೆ ಎಲ್ಲ ಬಂದು ಒಂದು ಸದಾಭಿಪ್ರಾಯ ಮೂಡಿದೆ. ಆದ್ರೆ ಆ ಸದಾಭಿಪ್ರಾಯದಿಂದ 150 ಕೇಸ್ ಇದೆ, 1300ಕ್ಕೂ ಹೆಚ್ಚು ಜನನ ಟೆಸ್ಟ್ ಮಾಡಿಸಿದೀವಿ, 750ಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದಿದ್ದಾರೆ. ನಮ್ಮ 15 ಪೊಲೀಸ್ ಸ್ಟೇಷನ್ ಸೇರಿದಂತೆ ಮಹಿಳಾ ಪೊಲೀಸ್ ಠಾಣೆ, ಸೆನ್ ಪೊಲೀಸ್ ಠಾಣೆ, CCB ಅವರು ಎಲ್ಲ ಯೂನಿಟ್ ನ ಸುಮಾರು 300ಕ್ಕೂ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳು ಈ ಒಂದು ಡ್ರೈವ್ ಅಲ್ಲಿ ನಿರಂತರವಾಗಿ ಕಳೆದ 1-1.5 ತಿಂಗಳಿಂದ ಕೆಲಸ ಮಾಡಿದ್ದಾರೆ ಅನ್ನುವಂಥ ತಾವೆಲ್ಲ ಗಮನಿಸಬೇಕು. ಇಷ್ಟಾದ್ಮೇಲೆ ಈ ರಿಸಲ್ಟ್ ಸಿಕ್ಕಿರೋದು. ಎಲ್ಲೋ ಒಂದ್ ಕಡೆ ನಿಮ್ಗೆ ಅಲ್ಲಿ ಕುತ್ಕೊಂಡು ಕಾಂಪೌಂಡ್ ದಾಟಲ್ಲಿ ವೇಸ್ಟ್ ಸ್ಮಶಾನ ಗಟ್ಟಿಲ್ಲೋ ಅಥವಾ ಯಾವ್ದೋ ಒಂದು ಗಿಡಗಳ ಮಧ್ಯೆ ಕುತ್ಕೊಂಡು ಗಾಂಜಾ ಸೇದೋರ್ ಕಮ್ಮಿ ಸಂಖ್ಯೆ ಇವತ್ತು ಕಮ್ಮಿ ಆಗಿದೆ ಅಂದ್ರೆ ಅದರಿಂದ ಬಹಳಷ್ಟು ಶ್ರಮ ಇದೆ. ಈ ವೇದಿಕೆ ಮುಖಾಂತರ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಂತವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ವೈಯಕ್ತಿಕ ಅಭಿನಂದನೆ ಅಲ್ಲ, ಇಡೀ ಹುಬ್ಳಿ ಧಾರವಾಡ ಮಹಾನಗರ ಇದೆ ಎಲ್ಲ ಸಾರ್ವಜನಿಕರ ತಾಯಂದ್ರ ಒಂದು ಅಭಿನಂದನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೇನೆ.